4:36. ಇವತ್ತು ಅಲಾರ್ಮ್ ಇಲ್ಲ, ಏನಿಲ್ಲ.
ಯಾರಿದು? ಎಲ್ಲರಿಗೂ ಗುಡ್ ಮಾರ್ನಿಂಗ್.
ಸರಿ, ಓಕೆ, ಸ್ವಲ್ಪ ಫ್ರೆಶ್ ಆಗಿ ಬರ್ತೀನಿ. ನಮ್ಮ ಬಿಸಿ ನೀರು ರೆಡಿ. ಟೈಮಿಗಿಂತ ಮುಂಚೆನೇ ಬೇಗನೆ ಎದ್ಬಿಟ್ಟಿದ್ದೀವಿ. ಒಂದು ಚಾಲೆಂಜ್ ಕಂಪ್ಲೀಟ್ ಆಯಿತು.
ಕಂಪ್ಲೀಟ್.
ನೆಕ್ಸ್ಟ್ ಗಿಡಕ್ಕೆ ನೀರು ಹಾಕಬೇಕು, ಪಬ್ಲಿಕ್ ಪ್ಲೇಸ್ ಕ್ಲೀನ್ ಮಾಡಬೇಕು. ಹೋಗೋಣ, ಬರ್ತೀಯಾ?
ಹಾಂ.
ಇದು ಎಲ್ಲಿಂದ ಬರುತ್ತೆ ಇದೆಲ್ಲ ತಲೆಗೆ ಅಂತ. ಯಾಕೆ ಗುಡಿಯಾ, ಇವಾಗ ಬೇಡವಾ? ಇವಾಗ ಬೇಡವಾ?
ಈಗಲೇ ಕೆಲಸ ಮಾಡ್ಬೇಕಣೆ.
ಆಮೇಲೆ ಜನ ಎಲ್ಲ ನೋಡ್ತಾರೆ.
ನೋಡು.
ಅವ್ರು ಬೇಕಾದ್ರೆ ವ್ಲಾಗಲ್ಲಿ ನೋಡ್ಕೊಳ್ಳಿ.
ಅದೇ.
ಈಗ ಬೆಳಿಗ್ಗೆ ಎಲ್ಲರೂ ಕೇಳ್ತಾರೆ, ಇದು ಯಾಕೆ ಮಾಡೋದು ನೀವು, ಎಂತಕ್ಕೆ ಮಾಡೋದು ನೀವು, ಮಾಡ್ಲಿಕ್ಕೆ ಕೆಲಸ ಇಲ್ವಾ ಅಂತ. ಮುಖ ನೋಡಿ ಸರ್ ಅವಳದು.
ಎಲ್ಲರಿಗೂ ಹೇಳು.
ಹ್ಮ್, ಟೀಕೆ ಆಯ್ತು ಗುಡಿಯ, ನಾನು ಹೋಗ್ತೀನಿ, ಬಾಯ್.
ಅವಳು ಬಂತು.
ಇಲ್ಲ, ನೀನು ಆಮೇಲೆ ಬಾ. ಸರಿ, ಇಲ್ಲಿ ನೋಡಿ, ನಮ್ಮಮ್ಮ ವ್ಯೂವರ್ಸ್ ಎಲ್ಲ ಕೇಳ್ತಾ ಇದ್ರು. ಇವರು ನಿನ್ನೆ ತಂದಿದ್ದ ತರಕಾರಿ ಎಲ್ಲ ಜೋಡಿಸ್ಕೊಂಡು ಕೂತಿದ್ದಾರೆ. ಈಗ ಎಲ್ಲರಿಗೂ ಡಿಸ್ಟರ್ಬ್ ಮಾಡಿದ್ದೀನಿ ನಾನು.
ಈಗ ಟೈಮ್ ಸಿಕ್ತು.
ಎಷ್ಟೊತ್ತಿಗೆ ಹೇಳೋದಮ್ಮ ನೀವೆಲ್ಲ?
ನಾವು ಮಾಮೂಲಿ.
ಇದೇ ಟೈಮಾ? ಹಾಂ, ಸರಿ, ಓಕೆನಾ? ಆಯಿತು, ನಾನು ಒಂದಷ್ಟು ಚಾಲೆಂಜ್ ಅಂತ ಮಾಡ್ತಾ ಇದ್ದೀನಿ. ಅದೊಂದು ಜವಾಬ್ದಾರಿ ಮುಗಿಸಿ ಬರ್ತೀನಿ. ಓಕೆ, ಇವ್ರಿಗೆ ಗೊತ್ತಿಲ್ಲ ಇನ್ನು ಏನೇನು ಆಗ್ತಾ ಇದೆ. ಅವರಿಗೂ ಆಶ್ಚರ್ಯ ಆಗಿದೆ ನಾನು ಎದ್ದಿರೋದು ನೋಡಿ, ಯಾಕೆ ಇವಳು ಎದ್ದಿದ್ದಾಳೆ ಇಷ್ಟು ಬೇಗ ಅಂತ. ಸರಿ, ನಾನು ಹೋಗಿ ಬರ್ತೀನಿ ಸರ್.
ಹಾಂ, ಆಯ್ತು.
ಹಾಂ, ಬಾಯ್ ಬಾಯ್ ಗುಡಿಯಾ. ನಾನು ನಿಮಗೆ ಮೇನ್ ರೋಡಲ್ಲಿ ಸಿಗ್ತೀನಿ, ಯಾಕಂದರೆ ಲೈಟಿಂಗ್ಸ್ ಪ್ರಾಬ್ಲಮ್ ಇದೆ, ಅಲ್ಲಿ ಮಾತಾಡೋಣ. ಓಕೆ, ಈಗ I have no idea ಮುಂದಿನ ಎರಡು ಚಾಲೆಂಜ್ಗಳು ಎಲ್ಲಿ ಮಾಡಬೇಕು ಏನು ಅಂತ. ಎದುರುಗಡೆ ಸ್ಕೂಲ್ ಇದೆ, ಆದರೆ ಸ್ಕೂಲಲ್ಲಿ ಗೇಟ್ ಹಾಕಿರ್ತಾರೆ. ಇಲ್ಲಿ ಗಿಡಗಳು ನೆಟ್ಟಿದ್ದಾರೆ, ಚೆನ್ನಾಗಿ ಬಂದಿದೆ, ತೊಂದರೆ ಇಲ್ಲ. ಯಾವುದಾದ್ರೂ ಒಂದು ಗಿಡ ತುಂಬ ಡಲ್ ಆಗಿದೆ ಅಂದರೆ ಆ ಗಿಡಕ್ಕೆ ನೀರು ಹಾಕೋಣ. ಸೊ ನೀರಿನ ವ್ಯವಸ್ಥೆ ನಮಗೆ ಇಲ್ಲಿನವರೇ ಯಾರಾದರೂ ಕೊಡ್ತಾರೆ. ಒಬ್ಬರು ತುಂಬ ಆತ್ಮೀಯರಿದ್ದಾರೆ, ಅವ್ರ ಹೆಸರು ಯಶೋಧ ಅಂತ. ಅವ್ರನ್ನ ಆಮೇಲೆ ಪರಿಚಯ ಮಾಡಿಸ್ತೀನಿ. ಅವರೊಂದು ಬಕೆಟ್ ನೀರು ಕೊಡ್ತಾರೆ ಅನ್ನೋ ಫುಲ್ ನಂಬಿಕೆ ಇದೆ. ಆಮೇಲೆ ಬೆಳಕಾದ್ಮೇಲೆ ಕೇಳೋಣ. ಈಗ ಒಂದು ಪಬ್ಲಿಕ್ ಪ್ಲೇಸ್ನ ನಾವು ಕ್ಲೀನ್ ಮಾಡಬೇಕು ನಮ್ಮ ಕೈಯಲ್ಲಿ ಆದಷ್ಟು. ಫುಲ್ ಕ್ಲೀನ್ ಮಾಡೋಕ್ಕಾಗಲ್ಲ, ಆದರೆ ಸ್ವಲ್ಪ ಸ್ವಲ್ಪ ಕ್ಲೀನ್ ಮಾಡ್ತಾ, ಊರಲ್ಲಿ ನಾನು ಎಷ್ಟು ದಿನ ಇದ್ದೀನಿ ಅಷ್ಟು ದಿನ ಕ್ಲೀನ್ ಮಾಡ್ತಾ ಹೋದರೆ ಅದು ಕ್ಲೀನ್ ಆಗುತ್ತೆ. ಯಾವ ಬಸ್ ಸ್ಟ್ಯಾಂಡ್ ತೊಗೊಳ್ಳೋಣ ಅಂದರೆ ಬಸ್ತಿ ಮಠ ಬಸ್ ಸ್ಟ್ಯಾಂಡ್ ತೊಗೊಳ್ಳೋಣ. ಇಲ್ಲೆಲ್ಲ ಸ್ವಲ್ಪ ಲೈಟಿಂಗ್ಸ್ ಪ್ರಾಬ್ಲಮ್ ಇದೆ, ಯಾಕಂದರೆ ಟೈಮ್ ಇನ್ನೂ ಜಸ್ಟ್ 5:15 ಆಗಿದೆ ಅಷ್ಟೇ. ನಮ್ಮೂರ ರಸ್ತೆ ಸದ್ಯಕ್ಕೆ ವಾತಾವರಣ ಹೀಗಿದೆ ನೋಡಿ. ಅಲ್ಲೊಬ್ಬರು ಕಸ ಗುಡಿಸ್ತಾ ಇದ್ದಾರೆ. ಅವ್ರ ಮನೆ ಎದುರುಗಡೆ ಇರೋ ಕಸ ಎಲ್ಲ ಅವರೇ ಕ್ಲೀನ್ ಮಾಡ್ಕೊತಾ ಇದ್ದಾರೆ. ನಾವು ಹೋಗ್ತಾ ಇರೋದು ಅಲ್ಲೊಂದು ಬಸ್ ಸ್ಟ್ಯಾಂಡ್ ಇದೆ, ಅಲ್ಲಿಗೆ. ಪಾರ್ಸೆಲ್ ಬಂದಿದೆ, ಒಂದು ನ್ಯೂಸ್ ಪೇಪರ್. ರ್ಯಾಪರ್ಸ್ಗಳನ್ನು ಇಲ್ಲೇ ಹಾಕಿದ್ದಾರೆ. ಓಹೋ, ಇದು ಯಾರ್ದು ಸೈಟ್ ಆ್ಯಕ್ಚುಲಿ? ಪಾಪ, ಅಬ್ಬಬ್ಬಬ್ಬಬ್ಬಬ್ಬ, ಯಾರು ಇನ್ನೂ ಎದ್ದಿಲ್ಲ. ಇವ್ರು ಹೇಳೋ ತನಕ ನಾನು ಕಾಯಬೇಕಾಗುತ್ತೆ. ಬೆಟರ್ ನಾವು ನಾಳೆ ಒಂದೆರಡು ಲೀಟರ್ ಬಾಟಲಲ್ಲಿ ನೀರು ತಗೊಂಡು ಬಂದ್ಬಿಡೋಣ. ಯಾಕಂದರೆ ಇಲ್ಲೊಬ್ರು ಪದ್ಮ ಆಂಟಿ ಅಂತ ಇದ್ದಾರೆ. ಈ ಪ್ಲೇಸ್ ಇದೆಲ್ಲ, ಎಲ್ಲಿದೆ ಅವ್ರ ಮನೆ?
ಹಾಂ, ಇಲ್ಲಲ್ಲ, ಈ ಕಡೆ ಅಲ್ಲಿದೆ ಅವ್ರ ಮನೆ. ಸೊ ಅವ್ರು ಹೇಳಲಿ ಅಂತ ಕಾಯ್ತಾ ಇದ್ದೀನಿ. ಇನ್ನೊಂದು ಯಶೋಧ ಆಂಟಿ, ಅವ್ರು ಹೇಳಲಿ ಅಂತ ಕಾಯ್ತಾ ಇದ್ದೀನಿ. ಓಕೆನಾ? ಸೊ ಸದ್ಯಕ್ಕೆ ಮತ್ತೊಂದು ಬಸ್ ಸ್ಟ್ಯಾಂಡ್ ಇದು. ಲೆಫ್ಟ್ ರೈಟಲ್ಲಿ ಎರಡು ಬಸ್ ಸ್ಟ್ಯಾಂಡ್ ಇರುತ್ತಲ್ಲ, ಆ ರೀತಿ ಇಲ್ಲಿರೋದು. ಆ ಬಸ್ ಸ್ಟ್ಯಾಂಡಲ್ಲಿ ಕಸ ಅಷ್ಟಿಲ್ಲ, ಆದರೆ ಎಲ್ಲ ಕಸವನ್ನು ಪ್ರೈವೇಟ್ ಜಾಗಕ್ಕೆ ಹಾಕಿದ್ದಾರೆ, ಬೇರೆಯವ್ರ ಜಾಗಕ್ಕೆ ಹಾಕಿದ್ದಾರೆ. ಆ ಬಸ್ ಸ್ಟ್ಯಾಂಡ್ ಹಿಂದ್ಗಡೆ ಇರೋ ಜಾಗ ಎಲ್ಲ ಕಸ ಅಲ್ಲಿ ಬಿಸಾಕಿದ್ದಾರೆ. ಇನ್ನು ಇಲ್ಲಿ ಇರೋ ಬಸ್ ಸ್ಟ್ಯಾಂಡು ನೋಡಿ, ಅಲ್ಲಲ್ಲಿ ಪ್ಲಾಸ್ಟಿಕ್ ರ್ಯಾಪರ್ಸ್ ಇದೆ. ಒಳಗೆ ಹೇಗಿದೆ ಗೊತ್ತಿಲ್ಲ ಇನ್ನು. ವಿಶೇಷ ಅಂದರೆ ಇಲ್ಲೊಂದು ಕಿಡಿ ಕೂಡ ಇದೆ. ಸೊ ನಾವು ಗುಡಿಸ್ಬೋದು, ಬೇಕಾದರೆ ಗುಡಿಸಿ ಕ್ಲೀನ್ ಮಾಡ್ಬೋದು. ಕಸವನ್ನು ಒಂದು ಪ್ರಾಪರ್ ಪ್ಲಾಸ್ಟಿಕಲ್ಲಿ ಹಾಕಿ ಬೆಳಿಗ್ಗೆ ಮುನ್ಸಿಪಾಲ್ಟಿ ಗಾಡಿ ಹೋಗುತ್ತೆ. ಸೊ ಬೆಂಗಳೂರಲ್ಲಿ BBMP ಅಂತ ನಾವು ಹೇಳ್ತೀವಲ್ಲ, ಪಟ್ಟಣ ಪಂಚಾಯತಿಂದ ಗಾಡಿ ಬರುತ್ತೆ. ಸೊ ಇಲ್ಲಿ ಕಸ ಗುಡ್ಡೆ ಮಾಡಿ ಅದನ್ನು ಪದ್ಮಾಂಟಿಗೋ ಇಲ್ಲ ಇಲ್ಲಿ ಅಂಗಡಿ ಇದೆ ಅವ್ರಿಗೆ ಹೇಳಿಬಿಟ್ರೆ ಅವ್ರು ಹಾಕ್ಬಿಡ್ತಾರೆ. ಅಷ್ಟಂತೂ ಮಾಡ್ತಾರೆ, ಏನು ತೊಂದರೆ ಇಲ್ಲ. ಇದು ಈಗ ಸದ್ಯದ ಸಮಾಚಾರ. ಈ ಮನೆಯವ್ರು ಹೇಳಿ ಅಂತ ಕಾಯ್ತಾ ಇದ್ದೀನಿ ನಾನು. ಇನ್ನೊಂದು ಅಲ್ಲಿದೆ ಮನೆ. ಓಹೋ, ಏನು ಸೋನು, ಲೈಫಲ್ಲಿ ಯಾವತ್ತೂ ಈ ರೀತಿ ಇರಲಿಲ್ಲ ಅನಿಸುತ್ತೆ. ಚೆನ್ನಾಗಿ ಅನಿಸ್ತಾ ಇದೆ. ಈಗ ನನ್ನ ಜೊತೆನೂ ಯಾರೂ ಇಲ್ಲ ಮಾತಾಡೋಕ್ಕೆ, ನೀನೇ ಬಂದಿರೋದು ಬಾ. ಮೂಕನಾಗಬೇಕು. ಸೈಡಿಗೆ ಬಾ, ಗಾಡಿ ಬಂದು ಗುದ್ಕೊಂಡು ಹೋದ್ರೆ ಕಷ್ಟ. ಸೈಡಿಗೆ ಬಾ. ನೋಡಿ, ಇಲ್ಲಿ ನೀರಿನ ಟ್ಯಾಂಕ್ ಇದೆ, ದೊಡ್ಡ ಟ್ಯಾಂಕು. ಆಮೇಲೆ ಇಲ್ಲಿ ನೀರು ಸಿಗುತ್ತೆ. ಗೇಟಿಗೆ ಬೀಗ ಹಾಕಿರ್ತಾರೆ, ಹೌದು, ಬೀಗ ಹಾಕಿದ್ದಾರೆ. ಇಲ್ಲಿ ನೀರು ಸಿಗುತ್ತೆ, ಬೇಕಾದರೆ ಇಲ್ಲಿಂದ ತೊಗೊಂಡೋಗಿ ನಾವು ಈ ಎಲ್ಲ ಗಿಡಕ್ಕೂ ಹಾಕ್ಬೋದು. ಇಲ್ಲಿ ಒಂದಷ್ಟು ಗಿಡಗಳಿದೆ. ಹಿಂದೆಯಿಂದ ಬಂದು ವಾರ್ ಮಾಡಿದರೆ, ಮುಂದೆ ಮುಂದೆ ಬರ್ಬೇಕು, ಮುಂದೆ ಬರ್ಬೇಕು, ಮುಂದೆ. ಓಕೆ, ನೀವು ಹಿಂದೆಯಿಂದ ವಾರ್ ಮಾಡಿದರೆ ಏನಾಗುತ್ತೆ ಗೊತ್ತಲ್ಲ? ಹಿಂದೆಯಿಂದ ವಾರ್ ಮಾಡಿದರೆ ಸಿ, ಕೈಯಿಂದಾಗಿದ್ದರೆ ನಾಯಿಗಳು ಕೂಡ ಬೆಲೆ ಕೊಡುತ್ತೆ. ಆ್ಯಕ್ಚುಲಿ ನಾನು ಎಕ್ಸಸೈಸ್ ಮಾಡಬೇಕೀಗ, ಬಟ್ ನನಗೆ ಸ್ವಲ್ಪ ಏನಾದರೂ ತಿಂದು ಎನರ್ಜಿ ಫುಡ್ಡು, ಆಮೇಲೆ ಚೆನ್ನಾಗಿ ಎಕ್ಸಸೈಸ್ ಮಾಡ್ಬೋದು. ನೋಡಿ, ಇಲ್ಲಿ ಮತ್ತೊಂದು ಬಸ್ ಸ್ಟ್ಯಾಂಡ್ ಇದೆ, ಒಂದು ಸ್ವಲ್ಪ ದೂರ, ಒಂದು 500 ಮೀಟರ್ಸು ಇಲ್ಲ. ಈ ಬಸ್ ಸ್ಟ್ಯಾಂಡಿಗೆ ಮದರ್ ತೆರೇಸಾ ಅವರ ಹೆಸರಿಟ್ಟಿದ್ದಾರೆ. ಒಂದು ಸ್ವಲ್ಪ ಕ್ಲೀನ್ ಮಾಡ್ಬೋದು ನೋಡಿ, ಇಷ್ಟಿದೆ. ಇಲ್ಲೊಂದು ಸ್ವಲ್ಪ ಕಸ ಇದೆ. ಓಕೆ, ಅಂದರೆ ನನಗನ್ಸುತ್ತೆ ಇದನ್ನು ನೀಟಾಗಿ ಗುಡಿಸ್ಬೋದು. ಬ್ಯಾಕ್ ಸೈಡಲ್ಲಿ ದೀಪ್ತಿ ಸ್ಕೂಲ್ ಇದೆ, ಗ್ರೌಂಡಲ್ಲೂ ಒಂದಷ್ಟು ಕಸ ಇರುತ್ತೆ. ಸೊ ಕೆಲಸ ಸಿಕ್ಕಿದೆ ನಮಗೆ ಒಂದು ವಾರಕ್ಕೆ, ತೊಂದರೆ ಇಲ್ಲ, ನಾವು ನಿರುದ್ಯೋಗಿ ಅಲ್ಲ. ಸೊ ಉದ್ಯೋಗ ಸಿಕ್ಕಿದೆ. ಪಬ್ಲಿಕ್ ಪ್ಲೇಸನ್ನ ಕ್ಲೀನ್ ಮಾಡೋದು. ಇಲ್ಲೊಂದು ಬಸ್ ಸ್ಟ್ಯಾಂಡ್ ಇದೆ, ಇದರ ಅವಸ್ಥೆ ಹೇಗಿದೆ ನೋಡೋಣ. ಇಲ್ಲಿ ಏನಾದರೂ ಕ್ಲೀನ್ ಮಾಡ್ಬೋದಾ? ನೀರು ಕುಡಿದು ಬಾಟಲ್ ಇಲ್ಲೇ ಬಿಸಾಕಿ ಹೋಗಿದ್ದಾರೆ. ಏನಿಲ್ಲ, ಪರವಾಗಿಲ್ಲ, ನೀಟಾಗಿದೆ ಇದು. ಈ ನಮ್ಮ ಚಾಲೆಂಜಲ್ಲಿ ನಾವು ತಗೊಂಡಿರೋದು ಪಬ್ಲಿಕ್ ಪ್ಲೇಸನ್ನು ಕ್ಲೀನ್ ಮಾಡಬೇಕು ಅಂತ. ಪಬ್ಲಿಕ್ ಪ್ಲೇಸ್ ಯಾವುದಾದ್ರೂ ಆಗಿರ್ಬೋದು, bus stand, school, college, hospitals ಯಾವುದೇ ಆಗಿರ್ಬೋದು. ಅಲ್ಲಿ ನಮ್ಮಿಂದ ಎಷ್ಟಾಗುತ್ತೆ ಅಷ್ಟು ಕಸವನ್ನು ಕ್ಲೀನ್ ಮಾಡೋದು. ಮನೆಯಿಂದ ಒಂದು ಬ್ಯಾಗ್ ತೊಗೊಂಡು ಬರ್ಬೇಕು ನಾನು, ಅಂದರೆ ಒಂದು ಹಳೆ ಬ್ಯಾಗು, ಆ ಬ್ಯಾಗಲ್ಲಿ ಎಲ್ಲ ಕಸ ತುಂಬಿಸಿ ನಿಯರ್ ಬೈ ಡಸ್ಟ್ಬಿನಿಗೆ ಹಾಕ್ಬಿಟ್ರೆ NR ಪುರದು ಪಟ್ಟಣ ಪಂಚಾಯತಿಂದ ಕಸದ ಗಾಡಿ ಬಿಟ್ಟಿದ್ದಾರೆ. ಸೊ ಅವ್ರು ತಗೊಂಡು ಹೋಗ್ತಾರೆ. ಫೈನಲಿ ನಮ್ಮ ಉದ್ದೇಶ ಇರೋದು ಪಬ್ಲಿಕ್ ಪ್ಲೇಸಲ್ಲಿರೋ ಕಸ, ನಾವು ಮಾಡಿರೋ ಕಸ ಅದು ರೈಟ್ ಪ್ಲೇಸಿಗೆ ಡಂಪ್ ಆಗಬೇಕು ಅಂತ. ಸೊ ಅವ್ರು ತಗೊಂಡು ಹೋಗಬೇಕು. ತಗೊಂಡು ಹೋಗಿದ್ಮೇಲೆ ಅವ್ರದ್ದೊಂದು ಪ್ರೋಸೆಸ್ ಇರುತ್ತೆ. ಅದನ್ನು ನಾವು ಒಂದಿನ ನೋಡೋಣ, ಅವ್ರ ಕಸವನ್ನು ಯಾವ ರೀತಿಯಲ್ಲಿ ರೀಸೈಕಲ್ ಮಾಡ್ತಾರೆ ಅಥವಾ ಏನು ಮಾಡ್ತಾರೆ ಅಂತ ಅಲ್ವಾ. ಸೊ ಈಗ ನಾನು ಬೆಳಕಾಗಲಿ ಅಂತ ಕಾಯ್ತಾ ಇದ್ದೀನಿ. 5:45 ಆಗಿದೆ ನೋಡಿ. ಇವರು ಡಸ್ಟ್ಬಿನ್ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಅವ್ರ ಅಂಗಡಿಲಿ ಆಗೋ ಕಸ ಎಲ್ಲ ಇಲ್ಲಿ ಹಾಕಿದ್ದಾರೆ ಅಷ್ಟೇ, ಮತ್ತೆ ಕೊಡ್ತಾರೆ. Hi sister, good morning.
ಮನೆ.
ಇವರು ಸುಸನಾ ಸಿಸ್ಟರ್ ಅಂತ, NR ಪುರದಲ್ಲಿ ಪುಷ್ಪ ಹಾಸ್ಪಿಟಲ್ ಅಂತ ಇದೆ. ಸೊ ಅಲ್ಲಿ ವರ್ಕ್ ಮಾಡ್ತಾರೆ. ಆ್ಯಕ್ಚುಲಿ ಅಕ್ಕನ ಡೆಲಿವರಿ ಕೂಡ ಇವ್ರ ಹಾಸ್ಪಿಟ್ಲಲ್ಲೇ ಆಗಿದ್ದು. ಹಾಂ, ಬಂದಿದ್ದಾಳೆ.
ಇಲ್ಲೇ. ಹಾಂ.
ಸೊ ನನ್ನ ಚಾನಲ್ ಬಗ್ಗೆ ಹೇಳ್ತಾ ಇದ್ದೀನಿ ಸಿಸ್ಟರಿಗೆ.
ಹಾಂ, ಹ್ಞೂ.
ಹಾಂ, this is my channel. ಹಾಂ, Sonu the Sanchari. Okay, bye, have a good day, bye bye.
okay, ಹಾಂ, ಬಾಯ್.
Yes, so ಇವ್ರನ್ನ ನೋಡಿದರೆ ಹೆಮ್ಮೆ ಅನಿಸುತ್ತೆ. ಸೊ ಅದಕ್ಕೆ ಪರಿಚಯ ಮಾಡಿಸೋಣ ಅಂತ ಮಾಡಿಸಿದೆ. ಯಾಕಂದರೆ ಚೈಲ್ಡ್ಹುಡ್ ಮೆಮ್ರೀಸ್ ಬೇರೆ ಬೇರೆ ಇದೆ, ಯಾವತ್ತಾದರೂ ಮತ್ತೊಂದು ಸಲ ಹೇಳ್ಕೊಳ್ತೀನಿ. ಆಮೇಲೆ ನಾನು PU ಆದಮೇಲೆ ಡಿಗ್ರಿ ಶುರು ಮಾಡಿದ್ನಲ್ಲ, ಡಿಗ್ರಿ ಓದೋಕ್ಕೆ ನನಗೆ ಹೆಲ್ಪ್ ಮಾಡಿದ್ದೆ ಚರ್ಚಿಂದ, ಆಗಸ್ಟಿನ್ ಫಾದರ್ ಅಂತ ಇದ್ದರು. ಸೊ ಅಲ್ಲಲ್ಲಿ ಸ್ವಲ್ಪ ಕನೆಕ್ಷನ್ ಇದೆ, ಹಾಗಾಗಿ ಅವರನ್ನು ನೋಡಿದರೆ ಖುಷಿ ಆಗುತ್ತೆ. ಸಿ, ಬೆಳಕಾಯಿತು. ಇದು ನಮ್ಮೂರ ಬಸ್ ಸ್ಟ್ಯಾಂಡ್. ಖುಷಿಯಾಗಿದೆ ಅಂದರೆ ಇಲ್ಲಿ ಹಿಡಿ ಕೂಡ ಇದೆ. ಈ ಬಸ್ ಸ್ಟ್ಯಾಂಡಲ್ಲಿ ಕಸ ಅಂತ ಅಷ್ಟು ಇಲ್ಲ, ಇರೋದು ಇಲ್ಲಿ ಮಾತ್ರ. ಮೇ ಬಿ ಇದು ಕ್ಲೀನ್ ಮಾಡ್ತಾರೆ ಅನಿಸುತ್ತೆ. ಒಳಗೂ ಜಾಸ್ತಿ ಇಲ್ಲ ನೋಡಿ. ಇಲ್ಲಿ ಸ್ವಲ್ಪ ಒಂದು ಸ್ವಲ್ಪ ಒಂದು ರೌಂಡ್ ಗುಡಿಸ್ಬಿಟ್ರೆ ಫುಲ್ ನೀಟಾಗುತ್ತೆ ಈ ಬಸ್ ಸ್ಟ್ಯಾಂಡ್. ಆದರೆ ಇಲ್ಲಿ ಹೊರಗಡೆಯಿಂದ ನೋಡುವಾಗ ಬೇಜಾರಾಗುತ್ತೆ ಅಷ್ಟೇ. ಇಷ್ಟು ಕಸ ಇಲ್ಲಿದೆ. ಇಲ್ಲಿ ಏನು ಮಾಡ್ಬೋದು ಅಂದರೆ ಒಂದು ಚಿಕ್ಕ ಬಾಕ್ಸ್ನ ಇಲ್ಲಿ ಇಟ್ಬಿಟ್ರೆ ಜನ ಆಮೇಲೆ ಕಸ ಅದಕ್ಕೆ ಹಾಕ್ಬಹುದೇನೋ, ಅಲ್ಲೇನಾದ್ರೂ ಚೇಂಜಸ್ ಆಗ್ಬೋದು. ಸೊ let's see ಏನು ಚೇಂಜಸ್ ಆಗುತ್ತೆ ಅಂತ. ಬ್ಯಾಕ್ ಸೈಡ್ ಇದೆಲ್ಲ, ಅಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಇದೆ. ಪ್ರಾಬ್ಲಮ್ ಏನಂದ್ರೆ ಪ್ಯಾಸೆಂಜರ್ಸ್ ಬಸ್ಸಿಗಂತ ಬಂದು ಕಾಯೋರು ಅಥವಾ ಅಲ್ಲಿ ಕುಳಿತುಕೊಳ್ಳೋರು, ಆ ಬಸ್ ಸ್ಟ್ಯಾಂಡ್ನ ಯೂಸ್ ಮಾಡ್ಕೊಳ್ಳೋರು, ಅವ್ರು ಏನು ಮಾಡ್ತಾರೆ, ಕಸ ಎಲ್ಲ ಒಬ್ರದ್ದು ಜಾಗ ಇದೆ, ಪದ್ಮಾಂಟಿ ಅಂತ ಅವ್ರದ್ದೇ, ನಂಗೆ ಗೊತ್ತಿರೋರು, ಅವ್ರ ಜಾಗಕ್ಕೆ ಫುಲ್ ಕಸ ಡಂಪ್ ಮಾಡಿದ್ದಾರೆ. ಅದು ಒಂದು ಬೇಜಾರು, ಸಿಕ್ಕಾಪಟ್ಟೆ ಕಸ ಡಂಪ್ ಮಾಡಿದ್ದಾರೆ. ಆರಾಮ?
ಏನು ಮಾಡಿದ್ರ?
ಏನಿಲ್ಲ, ಒಂದು ಚಾಲೆಂಜ್ ತಗೊಂಡಿದ್ದೆ, 3 ದಿನದ ಚಾಲೆಂಜ್ ಅಂತ ಯೂಟ್ಯೂಬಲ್ಲಿ.
ಹಾಂ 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 ಹಾಂ.
ಅದರಲ್ಲಿ ಒಂದು ಫಸ್ಟ್ ಚಾಲೆಂಜ್ 5 ಗಂಟೆಗೆ ಏಳ್ಬೇಕು, ಎರಡನೇ ಚಾಲೆಂಜ್ ಈ ರೀತಿ ಪಬ್ಲಿಕ್ ಪ್ಲೇಸ್ನ ಕ್ಲೀನ್ ಮಾಡಬೇಕು.
ಓ,
ಸೊ ಇವರು ಗಂಗಣ್ಣ ಅಂತ ನಮ್ಮೂರವರೇ. ನೀವು ಲಾಸ್ಟ್ ಟೈಮ್ ಒಂದು ರಾಜಕೀಯ ಪಕ್ಷದಲ್ಲಿದ್ರಲ್ಲ, ಯಾವ್ದು ಹೇಳಿ?
ಕಾಂಗ್ರೆಸ್.
ಕಾಂಗ್ರೆಸ್. ಹಾಂ, ಸೊ ಇವ್ರು ಕಾಂಗ್ರೆಸ್ ಅಲ್ಲಿ ಇದ್ದು ಕೆಲಸ ಮಾಡ್ತಾ ಇದ್ದಾರೆ. ಸೊ ಇವ್ರ ಹತ್ರ ಇನ್ನೂ ಕೆಲಸ ಮಾಡಿಸ್ಕೊಳ್ಳೋಣ ಆಯ್ತಾ? ಸರ್, ಇಲ್ಲಿ ಡಸ್ಟ್ಬಿನ್ ಇಲ್ಲಲ್ಲ, ಒಂದು ಬಾಕ್ಸ್ ಇಡೋಣವಾ?
ಇಲ್ಲ. ಓಕೆ.
ಯಾಕಂದ್ರೆ ಇಲ್ಲಿ ತುಂಬಾ ಇದೆ ಕಸ ನೋಡಿ. ನನಗೆ ಅನ್ಸುತ್ತೆ ಇಲ್ಲಿ ಕೂತವರೆಲ್ಲ ತಿಂದ್ಬಿಟ್ಟು ಹಿಂಗೆ ಹಾಕ್ಬಿಡ್ತಾರೆ.
ಅದೇ ಇದೆ. ಅದೇ ಅದೇ ಅದೇ.
ಟ್ರೈ ಮಾಡೋಣವಾ?
ಓಕೆ ಓಕೆ, ಎಸ್.
ಆ ಬದಲಾವಣೆ ಆದ್ರೆ ಖುಷಿ, ಆಗಿಲ್ಲ ಅಂದ್ರೆ ನಾವೇ ಮಾಡೋಣ, ಓಕೆನಾ?
ಓಕೆ, ಖಂಡಿತ.
ನೋಡೋಣ ಏನಾಗುತ್ತೆ ಅಂತ.
ನಮ್ಮೂರಲ್ಲಿ ನನ್ನ ನೋಡೋರು ಇವಾಗ ಇವಳಿಗೆ ಏನಪ್ಪ ಆಗಿದೆ ಅಂತ ಒಂದಷ್ಟು ಜನ ನೋಡ್ಕೊಂಡು ಹೋಗ್ತಾರೆ, ಮತ್ತೊಂದಷ್ಟು ಜನ ಮಾತಾಡಿಸ್ತಾರೆ. ಯಾರು ಮಾತಾಡಿಸ್ತಾರೆ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡ್ಬೋದು, ಇಲ್ಲಾಂದ್ರೆ ಅವ್ರು ಈ ವ್ಲಾಗ್ನ ಮತ್ತೆ ನೋಡ್ಬೋದು. ನಮ್ಮೂರಲ್ಲಿ ನಾನು ಒಂಥರ ಹೊಸ ವರ್ಷನ್, ಈ ರೀತಿ ನನ್ನನ್ನು ಇಲ್ಲಿ ನೋಡಿಲ್ಲ. ಈ ರೀತಿ ಬಂದು ಕ್ಲೀನ್ ಮಾಡೋದು ಬೇಡ, ಗಲೀಜು ಮಾಡದೇ ಇದ್ರೆ ಸಾಕು. ಡಸ್ಟ್ಬಿನ್ ಅಂತ ಇರುತ್ತೆ, ಅವ್ರು ಮಾಡಿರೋ ಕಸ ಡಸ್ಟ್ಬಿನ್ನಿಗೆ ಹಾಕಿದರೆ ಡೆಫಿನೆಟ್ಲಿ ಪಟ್ಟಣ ಪಂಚಾಯತ್ ಅವರು ಅಥವಾ ಸಂಬಂಧಪಟ್ಟ ಆ ಕಸವನ್ನು ಡಂಪ್ ಮಾಡೋರು ಅದನ್ನು ತಗೊಂಡು ಹೋಗ್ತಾರೆ. ಅಷ್ಟೇ ಉದ್ದೇಶ. ಇದು ಸ್ವಲ್ಪ ಶೋ ಆಫ್ ಅಂತ ಅನಿಸುತ್ತೆ, ಆದರೆ ಇದು ಮಾಡಿ ತೋರಿಸ್ಲೇಬೇಕಲ್ಲ, ಏನು ಮಾಡೋದು. ಗಂಗಣ್ಣ ಹೇಳಿದ್ದಾರೆ ಬಾಕ್ಸ್ ತೊಗೊಂಬಂದು ಇಲ್ಲಿ ಇಡ್ತೀನಿ ಅಂತ. ಸೊ ಆ ಬಾಕ್ಸ್ ಇಟ್ಟಿದ ಮೇಲೆ ಇಲ್ಲಿ ಏನಾಗುತ್ತಂತ ನೋಡೋಣ, ನಾಳೆ ನೋಡೋಣ ಅಂತ, ಓಕೆನಾ? ಇವತ್ತಿನ ಪಬ್ಲಿಕ್ ಪ್ಲೇಸ್ ಕ್ಲೀನಿಂಗ್ ಕೆಲಸ ನಾವು ಮಾಡಿರೋದು ಭಗವಾನ್ ಮಹಾವೀರ್ ಬಸ್ ನಿಲ್ದಾಣ, ಬಸ್ತಿಮಠ. ಬಸ್ ಸ್ಟ್ಯಾಂಡ್ ಕ್ಲೀನ್ ಆಗಿದೆ, ನೀವು ನೋಡ್ಬೋದು, ಓಕೆನಾ? ಇದು ಆದರೆ ಇಲ್ಲಿದೆಲ್ಲ ಕಸ ನಾವು ಇಲ್ಲಿದೆ. ಸಮಾಧಾನ ಇಲ್ಲ ಈ ಕಸ ಇಲ್ಲೇ ಬಿಟ್ಟು ಹೋಗೋಕ್ಕೆ. ಆದರೆ ಗಾಡಿ ಎಷ್ಟೊತ್ತಿಗೆ ಬರುತ್ತೆ ಏನು ಅಂತ ಗೊತ್ತಿಲ್ಲ. ಇದು ರೈಟ್ ಪ್ಲೇಸಿಗೆ ಡಂಪ್ ಆಗಬೇಕು ಅಂದರೆ ಇದನ್ನೆಲ್ಲ ಒಂದು ಕವರಲ್ಲಿ ಕಟ್ಟಿ ಪಟ್ಟಣ ಪಂಚಾಯತ್ ಗಾಡಿ ಬರುತ್ತಲ್ಲ ಅದಕ್ಕೆ ಹಾಕಬೇಕು. ಸೊ ಇವತ್ತೊಂದಿನ ಹೀಗೆ ಬಿಟ್ಟು ಹೋಗ್ತಾ ಇದ್ದೀನಿ, ಯಾಕಂದರೆ ಗಂಗಣ್ಣ ಹೇಳಿದ್ದಾರೆ ಡಸ್ಟ್ಬಿನ್ ಇಲ್ಲಿ ಇಡ್ತೀನಿ ಅಂತ. ಅವ್ರು ಇಟ್ಟಿಲ್ಲ ಅಂದರೂ ನಾವು ಇಡೋಣ, ಅವ್ರೇನಾದರೂ ಮರ್ತರೆ. ಸೊ ಸದ್ಯಕ್ಕೆ ಇದು ಇಲ್ಲೇ ಬಿಡೋಣ. ಇದನ್ನು ನಾಳೆ ಅದು ಕಸ ಏನಾಗುತ್ತೆ ನೋಡುವ, ಆ ಗುಡ್ಡೆ ಮಾಡಿರೋದು ತಗೊಂಡು ಹೋಗ್ತಾರಾ ಅಂತ, ಅಥವಾ ಹಾಗೆ ಬಿಟ್ಟೋದ್ರೆ ಅದನ್ನು ಇನ್ನೂ ನಾವು ಪ್ರಾಪರಾಗಿ ಒಂದು ಪ್ಲಾಸ್ಟಿಕಲ್ಲಿ ಕಟ್ಟಿ ಇಲ್ಲಿ ಅಂಗಡಿಗಳಲ್ಲೆಲ್ಲ ಡಸ್ಟ್ಬಿನ್ಸ್ ಇಟ್ಟಿದ್ದಾರೆ, ಅವ್ರು ಡಸ್ಟ್ಬಿನ್ಸಲ್ಲೇ ಹಾಕೋಣ ಅಂತೆ. ನಮ್ಮ ಈ ಚಾಲೆಂಜ್ ಮುಗೀತು ಸೂಪರ್ ಆಗಿ. ನಂಗೆ ಗೊತ್ತು ಈ ಬಸ್ತಿ ಮಠದಲ್ಲಿ ಸುತ್ತಮುತ್ತ ಜನ ನೋಡೋರು ಅನ್ಕೋಬಹುದು, ಇವತ್ತೇನು ಒಂದಿನ ಬಂದು ಮಾಡೋಗ್ತಾಳೆ ಇವಳು, ಅಥವಾ ಮ್ಯಾಕ್ಸಿಮಮ್ ಒಂದೆರಡು ದಿನ ಇಲ್ಲಿರೋ ತನಕ ಮಾಡ್ತೀನಿ, ಆಮೇಲೆ ಆಮೇಲೆ ಅದೇ ಗತಿ ಅಂತ. ಆಮೇಲೆ ಹೇಗಿರುತ್ತೋ ಗೊತ್ತಿಲ್ಲ, ಬಟ್ ಇವತ್ತಿನ ದಿನ ಏಪ್ರಿಲ್ 8 ಇವತ್ತು. ಸೊ ಇವತ್ತಿದ್ದು ನೀಟಾಗಿದೆಯಾ ಅಷ್ಟೇ ಸಾಕು. ಒಂದು ದಿನದ ಮಟ್ಟಿಗೆ ಇದು ನನ್ನ ಕರ್ತವ್ಯ ಅನಿಸ್ತು ನನಗೆ. ಪಬ್ಲಿಕ್ ಪ್ಲೇಸು ನಮ್ಮಿಂದನೇ ಗಲೀಜಾಗ್ತಾ ಇರೋದು, ಸೊ ನಾವೇ ಅದನ್ನು ಕ್ಲೀನಾಗಿ ಇಡಬೇಕು. ಸೊ ಅದು ಉದ್ದೇಶದಿಂದ ಈ ವ್ಲಾಗ್ಸ್ನ ಮಾಡ್ತಾ ಇರೋದಷ್ಟೇ. ಸೊ ಹೋಗೋಣ ಈಗ ಗಿಡಕ್ಕೆ ನೀರು ಹಾಕೋ ಕಾರ್ಯಕ್ರಮ ನೆಕ್ಸ್ಟ್ ನಮ್ಮದು. ಸೊ ಈ ಹಿಡಿ ನಾವು ಇಲ್ಲೇ ಇಟ್ಬಿಡೋಣ. ನೆಕ್ಸ್ಟ್ ಚಾಲೆಂಜು ಗಿಡಕ್ಕೆ ನೀರು ಹಾಕೋದು. ಇಲ್ಲೊಬ್ರು ಆಂಟಿ ಪರಿಚಯ ಇದ್ದಾರೆ, ಅವ್ರ ಹತ್ರ ಇಸ್ಕೊತೀನಿ. ಒಂದು ಬಕೆಟಲ್ಲಿ ಒಂದು ಸ್ವಲ್ಪ ನೀರು ಬೇಕಿತ್ತು ಒಂದು ಗಿಡಕ್ಕೆ ಹಾಕಲಿಕ್ಕೆ, ಅದೊಂದು ಚಾಲೆಂಜ್ ಇದೆ. ಅದು ಮುಗಿಸ್ಬಿಟ್ಟು ಮನೆಗೆ ಹೋಗ್ತೀನಿ. ಒಂದು ಚಿಕ್ಕ ಫೌಂಟೇನ್ ನೋಡಿದ್ದೀರಾ? ನೀರು ಸ್ಟಾಪ್ ಮಾಡೋಕ್ಕೆ ಟ್ರೈ ಮಾಡಿದೆ, ಬಟ್ ಅಲ್ಲಿ ಆಗ್ತಿಲ್ಲ. ಬೇರೆ ರೀತಿ ಪ್ರಾಬ್ಲಮ್, ಅದು ನಮಗೆ ಸಾಲ್ವ್ ಮಾಡೋಕ್ಕಾಗಲ್ಲ. ಆದರೆ ನೀವು ಫೌಂಟೇನ್ ನೋಡ್ಬೋದು, ಇದರಿಂದನೇ ನೀರು ವೇಸ್ಟ್ ಆಗೋದು. ಓಕೆ, ಸೊ ಸದ್ಯಕ್ಕೆ ಈ ರಸ್ತೆಯಲ್ಲಿ ಈ ಕಾಂಪೌಂಡ್ ಇದೆಯಲ್ಲ, ಇದು ಪಬ್ಲಿಕ್ ಜಾಗನೇ ಇದು. ಅಂದರೆ ಈ ಜಾಗ ನಮ್ಮದು, ನಮ್ಮದು ಅಂದರೆ ಅರ್ಥ ಆಯ್ತಲ್ಲ, ನಮ್ಮದು ಪಬ್ಲಿಕ್ಕಿಂದು KEB office ಅದು. ಸೊ ಇದರ ಕಾಂಪೌಂಡ್ ಬದಿಯಲ್ಲಿ ಗಿಡಗಳನ್ನು ನೆಟ್ಟಿದ್ದಾರೆ. ಇಲ್ಲಿ ಈ ಫಸ್ಟು ಗಿಡ ಇದೆಯಲ್ಲ, ಇದಕ್ಕೆ ನೀರು ಹಾಕೋಣ ಸದ್ಯಕ್ಕೆ. ನಮ್ಮ ಈ ಚಾಲೆಂಜಲ್ಲಿ ದಿನಕ್ಕೆ ಅಟ್ಲೀಸ್ಟ್ ಒಂದು ಗಿಡಕ್ಕಾದರೂ, ಆ ಗಿಡ ಪಬ್ಲಿಕ್ ಪ್ಲೇಸಲ್ಲಿ ಇರಬೇಕು. ಸೊ ಆ ಗಿಡಕ್ಕೆ ನಾವು ನೀರು ಹಾಕೋದು ಅಂತ. ಸೊ ಈ ಗಿಡಕ್ಕೆ ಹಾಕೋಣ. ಎಲ್ಲ ಗಿಡಕ್ಕೂ ಹಾಕ್ಬೇಕನ್ಸುತ್ತೆ. ಅಟ್ಲೀಸ್ಟ್ ನನ್ನ ಜೊತೆ ಒಂದು 10 ಜನ ಕೈ ಜೋಡಿಸಿದ್ರೆ ಆವಾಗ ಇಲ್ಲಿರೋ ಎಲ್ಲ ಗಿಡಕ್ಕೂ ಒಬ್ಬೊಬ್ಬರು ಒಂದೊಂದು ಗಿಡಕ್ಕಂತ ನೀರು ಹಾಕಿದ್ರೂ ಸಾಕು. ಸೊ ನನಗಿರೋ ಟೈಮು, ನನ್ನ ಕೆಲಸ, ನನ್ನ ಲೈಫು, ಅದರಲ್ಲಿ ಒಂದಷ್ಟು ಸಮಯವನ್ನು ನಾನು ಈ ರೀತಿ ಒಂದು ಚಾಲೆಂಜ್ ಅಂತ ಇಟ್ಕೊಂಡು ಟ್ರೈ ಮಾಡ್ತಾ ಇದ್ದೀನಿ. ಒಂದು ಬಕೆಟ್ ನೀರು ಕೊಟ್ಟಿದ್ದು ಆಂಟಿ ಇವರು. Thank you so much aunty, thank you. ನಾಳೆನೂ ಕೇಳ್ತೀನಿ, ಒಂದು ವಾರ ಇನ್ನೂ ಬರ್ತಾ ಇರ್ತೀನಿ, ಸರಿನಾ? Thanks aunty, bye. Good morning Gudiya. Ding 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 ding. ಪಾಪ ಬೆಳಿಗ್ಗೆ ಮುಂಚೆ ಎದ್ದಿದ್ದಾಳಲ್ಲ. ಆಯ್ ಗುಡಿಯ, ನಿದ್ದೆ ಬಂದಿಲ್ಲ ನಿನಗೆ? ಬಂದಿಲ್ಲ. ಬರೀ ನೆಗೆಟಿವ್ ಆನ್ಸರ್. ಕೊಡಲ್ಲ, ಹೋಗಲ್ಲ, ಬಂದಿಲ್ಲ, ಮಾಡಲ್ಲ, ತಿನ್ನಲ್ಲ. ವೇಸ್ಟ್ ಕವರ್ಸ್ ಎಲ್ಲ ಇದೆಯಲ್ವಾ, ಅದು ಕೊಡಿ ಅಮ್ಮ ನಾಳೆ, ಆಯ್ತಾ? ಆ್ಯಕ್ಚುಲಿ ಇವರಿಗೆ ವಿಷಯನೇ ಗೊತ್ತಿಲ್ಲ ಅಲ್ಲ. ನಿಮಗೆ ಗೊತ್ತಾ ಇವತ್ತು ಇಷ್ಟು ಬೇಗ ಯಾಕೆ ಎದ್ದಿದ್ದೀನಿ ಅಂತ?
ವಾಕ್ ಹೋಗಕ್ಕೆ.
ವಾಕ್ ಹೋಗಕ್ಕ ಅಷ್ಟೇ ಅಷ್ಟೇ, ಆಯ್ತಾ? ಹೂ ಕೀಳ್ಬೇಡ, ಕೀಳ್ತೀನಿ.
ತಿಂತು.
ನೋಡಿದ್ರಾ, ಏನ್ ಬೇಡ ಅಂದ್ರೆ ಅದೇ ಮಾಡ್ತಾಳೆ ನೋಡಿ. ಏನ್ ಬೇಡ ಅಂತೀವಿ ಅದೇ ಮಾಡ್ತೀಯಾ? ಯಾಕೆ ಹಂಗೆ ನೀನು?
ಪೇಪರ್ ಪೇಪರ್ ತಿಂತಿದ್ಯಾ?
ಏನ್ ಮಾಡ್ತಾ ಇದೀಯಾ? ಪೇಪರ್ ತಿಂತ ಇದೀಯಾ? ಏನ್ ಮಾಡ್ತಾ ಇದೆ ಡಾಗಿ?
ಪೇಪರ್ ತಿಂತಿದೆ.
ಅಯ್ಯೋ ನೋಡು, ಪೇಪರ್ ತಿಂತಿದೆ. ಆಯ್ತಾ, ನಮ್ಮ ಎಕ್ಸಸೈಸ್ ಮುಗೀತು. ಆಕ್ಚುಲಿ ಇನ್ನೂ 2 ರಿಪಿಟೇಷನ್ ಬಾಕಿ ಇದೆ ಕಣೆ, ಇವಳು ಮಾಡಕ್ ಬಿಡ್ತಿಲ್ಲ.
ಸೋನು ಅಂತ ಹೆಸರಿಟ್ಟೆ ಕರೆಯುತ್ತೀವಿ.
ಸೋನು ಅಂತಾಳೆ, ಶಾಜಾ ಅಂತಾಳೆ. ಗುಡಿಯಾ ನಂಗೆ ಕೆಲವೊಮ್ಮೆ ಶಾಜಾ ಅಂತಾಳೆ, ಸೋನು ಅಂತಾಳೆ. ಅವಳಿಗೆ ಏನ್ ಅನ್ಸುತ್ತೆ ಅದು ಕರೀಲಿ, ಬುದ್ಧಿ ಬರೋ ತನಕ. ಆಮೇಲೆ ಅವಳಿಗೆ ಅನ್ಸುತ್ತಲ್ಲ ಏನ್ ಕರಿಬೇಕು ಅಂತ, ಕರೀಲಿ, ಅವಳಿಷ್ಟ.
ಅವಳಿಗೆ ಅನ್ಸುತ್ತೆ ಏನ್ ಕರಿಬೇಕು ಅದ್ ಕರೀಲಿ.
ಇದೇ ಕರಿಬೇಕು ಅದೇ ಕರಿಬೇಕಂತ ರೂಲ್ಸ್ ಇಲ್ಲ, ಆಯ್ತಾ?
ಸಿಂಪಲ್.
ಸೊ ಅವಳಿಗೆ ಏನ್ ಅನ್ಸುತ್ತೋ ಅದು ಕರೀಲಿ. ಬೂಬಕ್ಕ ಹೊರಗಡೆ ಹಾಕೊಂಡ್ಬಿಟ್ಟಿದ್ದೀರ ಒಲೆ, ಯಾಕೆ ಹಾಗೆ?
ಒಲೆ ಇಲ್ಲೇ ಚಂದ.
ಚಂದ ಅಲ್ಲ ಇದು ಅಮ್ಮ ಅಕ್ಕಿ ರೊಟ್ಟಿ ಮಾಡೋ ಸ್ಟೈಲ್ ಅಲ್ಲ ಗುಡಿಯ. ಬದುಕಿ
ಬದುಕಿ
ಬುಡಕಿ
ಬದುಕಲು ಅಯ್ಯೋ ಬಿಡಿ
ಬಿಡಿ ಬಿಡಿ, ಹಿಂಗೆ ನನ್ನ ಬಿಟ್ಬಿಡಿ, ನಂಗೆ ಅಲ್ಲಿ ಕಣ್ಣಿದೆ.
ಬಿಟ್ಬಿಡಿ, ಓಕೆನಾ? ಸರಿ, ಒಂದು ದರ್ಶನ ಅಧ್ಯಕ್ಷರದು ಆಗುತ್ತೆ. ಸರ್ನ ಪರಿಚಯ ಮಾಡಿಸಿದ್ದೀನಿ ಆಲ್ರೆಡಿ, ಆದ್ರೂ ಕೆಲವು ಹೊಸ ವ್ಯೂವರ್ಸ್ ಈಗ ಜಾಯ್ನ್ ಆಗಿದ್ದಾರೆ. ಸ್ಪೆಷಲಿ 100 ಡೇಸಿನ ವ್ಲಾಗಲ್ಲಿ ಸರ್ ನಮ್ಮ ಟೀಚರ್.
SSLC ಟ್ಯೂಷನಿಂದ ಹಿಡಿದು ನಾನು ಮಾಸ್ಟರ್ ಡಿಗ್ರಿ MSW ಮಾಡೋ ತನಕನೂ ಸರ್ ಎಜುಕೇಷನೆಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ.
ತಿನ್ನು ತಿನ್ನು, ನೀನು ತಿನ್ನು.
ಈಗ ಸರ್ ನಮ್ಮ ಮನೆಯಲ್ಲೇ ಇದ್ದಾರೆ, ನಮ್ಮ ಮನೆಯ ಒಬ್ಬ ಸದಸ್ಯ.
ಸದಸ್ಯ.
ಮಕ್ಕಳು ಬರ್ತಾರಲ್ಲ ಸರ್ ಟ್ಯೂಷನಿಗೆಲ್ಲ, ಮನೆ ಒಂಥರ ಸ್ಕೂಲ್ ಥರ ಆಗಿದೆ.
ಹಾಂ ಹಾಂ, ಹೌದು. ಈ ಸಲ 20 ಜನಗಳಿಗೆ ಟ್ಯೂಷನ್ ಮಾಡಿದ್ದೀನಿ ಮಕ್ಕಳೇ, ಎಷ್ಟು ರಿಸಲ್ಟ್ ಬರುತ್ತೆ ನೋಡಬೇಕು.
ನೋಡೋಣ. ಸೊ ಈ ಮನೆ ಒಂದಷ್ಟು ಜನಕ್ಕೆ ಉಪಯೋಗಕ್ಕೆ ಬಂದಿದೆ, ಸ್ಪೇಸ್ ಯುಟಿಲೈಸ್ ಆಗಿದೆ ಅದು ಎಜುಕೇಶನಲ್ ಪರ್ಪಸ್ ಇಂದ. SSLC fail ಆದವರು ಅಥವಾ ಎಕ್ಸಾಮ್ ಕಟ್ಟಿರೋರು, ಸ್ಕೂಲಿಗೆ ಹೋಗೋ ಮಕ್ಕಳು, ಸೊ ಅವರೆಲ್ಲ ಬಂದು ಇಲ್ಲಿ ಟ್ಯೂಷನ್ ತಗೊಂತಾ ಇದ್ದಾರೆ. ಹಾಯ್ ಪುಣ್ಯ.
ಹಾಯ್, ಹೇಳು.
ಆಕ್ಚುಲಿ ನಿನ್ನ ಬಿಸ್ನೆಸ್, ನಿನ್ನ ವರ್ಕ್ ಬಗ್ಗೆ ಹೇಳೋಣ ಅಂತ, ಮೇ ಬಿ ಕೆಲವರಿಗೆ ಅದು ಹೆಲ್ಪ್ ಆಗಬಹುದು. ಈ ನಂಬರಿಗೆ ಪುಣ್ಯಶ್ರೀ ಇವಳು. ಸೊ ಇವಳಿಗೆ ಕಾಂಟ್ಯಾಕ್ಟ್ ಮಾಡಿ, ನಿಮಗೇನಾದರೂ ಹೊಸದಾಗಿ ಇನ್ವೆಸ್ಟ್ ಮಾಡಬೇಕು, ಏನೋ ಪ್ಲಾನ್ ತಗೋಬೇಕು, ಅದ್ರ ಬಗ್ಗೆ ಇನ್ನೂ ಮಾಹಿತಿ ಬೇಕು ಅಂದ್ರೆ, ಎನಿವೇಸ್ ಫುಲ್ ಡೀಟೇಲ್ ಪುಣ್ಯ ನೀವು ಫೋನ್ ಮಾಡಿದಾಗ ಮಾತಾಡ್ತಾಳೆ. So I just want to help her. ಏನು
ತಣ್ಣೀರು ತಣ್ಣೀರು ಉಯ್ಕೊಂಡು ಬಂದ್ಲಲ್ಲ ಒಂದೇ ಸೆಕೆಂಡ್ ಅಲ್ಲಿ ನೋಡಲ್ಲ.
ಗುಡಿಯಾ? ಹಾ, ಅದೆಲ್ಲ ಏನ್ ಗುಡಿಯಾ?
ಏನಿದೆಲ್ಲ?
ವಾಟರ್ ಮೆಲನ್. ಮಲಗ್ಬೇಕೀಗ ನೀನು.
ಈಗ ಜೋಜೋ ಟೈಮ್ ಕಮ್.
ಹಾ.